ಮಜ್ಜಿಗೆ ಕೋಲ್ಡ್ ಆಗ್ಬೇಕಲ್ಲ ಬಿಸಿಲಾಗ, ಮೂರು ಪಾಪ್ಕಾರ್ನ್. ಮತ್ತು ನಮ್ಮ ಮನೆ ಮುಂದೆ ಹೋಗಿರ್ತೀವಿ ಅಂದ್ಮೇಲೆ ನಮ್ಮ ಹೋಗೋರಿಲ್ಲ, ಅದಕ್ಕೆ ಜಗಳ ಆಕ್ಕಾವ ಇಷ್ಟ. ಫೋನಿಂದ ಹೀಟೆಲ್ಲ ಕೈಯಾಗ ಸೇರಿ ಸೇರಿ ಒಂಥರ ಕೈಯೆಲ್ಲ ಎಲ್ಲ ಚರ್ಮ ಎಲ್ಲ ಉರ್ದಂಗೆ ಆಗ್ಬಿಡ್ತಾವೆ.
ನಮಸ್ಕಾರ ಎಲ್ಲರಿಗೂ, welcome back to Mr and Mrs Sai YouTube channel.
Guys, ನಾನೀಗ zepto ಒಳಗೆ ಆರ್ಡ್ರ್ ಮಾಡಾಕತ್ತೀನಿ. ಎಷ್ಟು 12 ತತ್ತಿಗೆ 83 ರೂಪಾಯಿ ಐತಿ. ಸೊ ನೋಡ್ರಿ ಈಗ ಏನೇನು ಆರ್ಡ್ರ್ ಮಾಡೀನಿ ಅಂತ. ಒಂದು ಲಾಜಿಕಲ್ಲ, ಒಂದು ಸ್ಮಾಲ್ ಇದು ಆಫರ್ ಐತಿ, ತೋರಿಸ್ಕೊಡಾಕತ್ತೀನಿ ನಿಮಗೆ. ಸೊ ನನಗಿಲ್ಲಿ ಫ್ರೀ ಕ್ಯಾಶ್ ಬಂದೈತಿ ಇಲ್ಲಿ 75 ರುಪೀಸ್, ಅದಕ್ಕಂತೇಳಿ ಮಾಡಾಕತ್ತೀನಿ, ಇಲ್ಲಾಂದ್ರೆ ಮಾಡಲ್ಲ. ಬಟ್ ಇಲ್ಲಿ ನೋಡ್ರಿ, ನಂಗೆ ಫ್ರೀ ಕ್ಯಾಶ್ ಬಂದೈತಿ 75 ರುಪೀಸ್ದು. 177 ಆಗಿತ್ತು, 102 ರೂಪಾಯಿ. ಸೊ ತರಿಸ್ಬಿಡು ಗೈಸ್, ಯಾಕಂದ್ರೆ ಹೊರಗೆ ತಂದ್ರೂ ಹೆಂಗೂ ತುಟ್ಟಾಗೆ ಆಗುತ್ತೆ. ಸೊ ಅದಕ್ಕೆ ತರಿಸ್ಬಿಡ್ತೀನಿ. 102 ರೂಪಾಯಿದಾಗ ನಾಲ್ಕು ಐಟಮ್ಸ್. ಗೈಸ್, ಬಂದೈತೆ ನಮ್ಮ ಆರ್ಡ್ರ್ 102 ರೂಪಾಯಿದು.
ಏನೇನು ಮಾಡ್ಯಾನ ನಾ ಆರ್ಡ್ರ್ ನನಗೆ ಗೊತ್ತಿಲ್ಲ.
ಬಂತು ಬಂತು.
ಏನೇ ಮಾಡಿ ನನಗೆ ಗೊತ್ತಿಲ್ಲ, ತಗೋ ನೋಡೋಣ.
ಏನೇನು ಮಾಡಿನಾ ತೋರಿಸ್ಲೆ? ಆಯ್ತು, ತೋರಿಸ್ತೀನಿ. ಅರ್ಧ ಲೀಟ್ರ್ ಹಾಲು, ಮಜ್ಜಿಗೆ, ಕೋಲ್ಡ್ ಆಗ್ಬೇಕಲ್ಲ ಬಿಸಿಲಾಗ, ಮೂರು ಪಾಪ್ಕಾರ್ನ್.
ವಾವ್, ಪಾಪ್ಕಾರ್ನ್ ನಂಗೆ ಇಷ್ಟ.
ಸಂಜೆ ಸ್ನ್ಯಾಕ್ಸ್, 12 ತತ್ತಿ, ಇವೆಲ್ಲ ಸೇರಿ 100 ರೂಪಾಯಿ. ಎಷ್ಟು ಸೇವ್ ಆಗೈತೆ ಹೇಳ ನಮಗೆ?
100 ರೂಪಾಯಿದಾಗ ಇಷ್ಟೆಲ್ಲ ಬಂದಾವ.
60 ಪ್ಲಸ್ 39, 90, ಒಂದು 25, 115 ಪ್ಲಸ್ ಒಂದು 25, 140 ರೂಪಾಯಿ.
ಇದಕ್ಕೆ 120 ರೂಪಾಯಿ.
ಅದು ಕೊಟ್ಟಾರ ಬಿಡು, ಇಲ್ಲಿ ರೇಟಿಗೆ ಹೇಳ. ಸೊ ನಾವು ಗೈಸ್ ಒಂದು 30ರಿಂದ 40 ರೂಪಾಯಿ ಉಳಿತಾಯ ಆಗೈತೆ. ಗೈಸ್, ನೀವು ಏನು ಮಾಡಿರಿ, zepto ಡೌನ್ಲೋಡ್ ಮಾಡಿಕೊಡ್ರಿ. ಫಸ್ಟ್ ಆರ್ಡ್ರ್ ಇದೇ ಥರ ಬರ್ತೈತಿ 75. ಫಸ್ಟ್ ಆರ್ಡ್ರ್ ಅಲ್ಲ, ನಿಮ್ಗೆ ಯಾವಾಗ 75 75 ಬರ್ತೈತೆ ಅವಾಗ ಅಷ್ಟೇ ಆರ್ಡ್ರ್ ಮಾಡಬೇಕು. 75 ಬರ್ತೈತಿ, 75 ಬಂದ್ರೆ ಒಂದು ಆರ್ಡ್ರ್ ಮಾಡಬೇಕು. ಮತ್ತೊಂದು ತಿಂಗಳು ಬಿಟ್ರಿ ಮತ್ತೆ 75 ರೂಪಾಯಿ ಕೊಡ್ತಾರೆ, ಮತ್ತೆ ಆರ್ಡ್ರ್ ಮಾಡಿ. 30.
ಹಿಂಗ ಎಷ್ಟೊಕ್ಕನ ಸಲ ಮಾಡಿಯಲ್ಲ ನೀನು?
ಇದೊಂದು ಒಂದು ಆರು ಏಳನೇ ಸಲ ಮಾಡೀನಿ ನಾನು. ಹಿಂಗೆ ಮಾಡೋದು ಗೈಸ್, ಉಳಿತಾಯ ಮಾಡಬೇಕು ಮಿಡ್ಲ್ ಕ್ಲಾಸ್ ಎಲ್ಲ. ಇಷ್ಟೊತ್ತಿನಾಗೆಲ್ಲ ಬಿಸಿಲು ಇರ್ತೈತಿ, ಸಂಜೆನ ಮಳೆ ಬಂದ್ಬಿಡ್ತೈತಿ. ಆದರೂ ಈ ವರ್ಷ ಬಿಸಿಲು ಅಂತ ಪರಿ ಇದು ಆಗಿಲ್ಲ ನಮಗೆ, ಹತ್ತದಂಗಿಲ್ಲ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಇತ್ತು. ಬಟ್ ಊರ ಕಡೆ ಎಲ್ಲ ನಮ್ಮ ಬಿಜಾಪುರ, ರಾಯಚೂರು ಆ ಕಡೆ ಏನೇನು ಅದಾವಲ್ಲ ನಮ್ಮ ಬಯಲು ಸೀಮೆಗಳು, ಆ ಕಡೆ ಸಿಕ್ಕಾಪಟ್ಟೆ ಬಿಸಿಲು ಇತ್ತಂತ. ಮೊನ್ನೆ ಊರಿಗೆ ಹೋದಾಗಂತೂ ತಾಳಕ್ಕಾಗಲಿಲ್ಲ ಅಂಥ ಬಿಸಿಲು. ಬಿಸಿಲಾಗ ಕೆಲ್ಸಕ್ಕೆ ಹೋಗಕ್ಕೂ ಬೇಸರ. ಅದಕ್ಕೆ ನಾ ಸಂಜೆ ಹೋಗ್ತೀನಿ ಗೈಸ್. ಎಲ್ಲ ತಣ್ಣಗಾಗುತ್ತಲ್ಲ, ಅವಾಗ ಹೋಗ್ತೀನಿ ನಾ ಕೆಲ್ಸಕ್ಕೆ. ಅವಾಗ ಮಸ್ತ್ ಇರ್ತೈತಿ. ಏನು ಮಾಡಲಿ?
ಉಗುರು ತೆಗಿತೀನಿ ಬಾ ನೀನು.
ಏನ?
ಉಗುರು ತೆಗಿತೀನಿ ಬಾ. ನೋಡು ಉಗುರು.
ಉಗುರು ತೆಗಿಯಕ್ಕೆ ಬಂದೆ ನಾನು?
ನೋಡು, ನಾಯಿ ಉಗುರು ಬಿಟ್ಟನ.
ಎದ್ರು?
ನಾಯಿ ಉಗುರು.
ನಾಯಿ ಉಗುರ? ಹಾಂ ಹಾಂ. ನೀ ನಾಯಿ ಜೋಡಿ ಬಾಳೆ ಮಾಡಕತ್ತಿ ಅಂದಂಗೆ ಆಯ್ತು ಈಗ.
ಏ, ನಾಯಿ ಅಂದಿಲ್ಲ ನಾ.
ಹುಲಿಲೇ ಹುಲಿ. ಹಾಂ.
ನಾಯಿ.
ಏ, ಹುಲಿ ಉಗುರು, ಹುಲಿ ಉಗುರು. ಸುನೀತಾ ತೆಗಿಯಾಕತ್ತಾಳ, ಭಾಳ ಧೈರ್ಯ ಆಕೀಗ. ಏ, ಎಂಥ ಗಂಡು ಹುಲಿ ಆದರೂ ಹೆಣ್ಮಕ್ಳು ಮುಂದೆ ಸೋಲ್ಬೇಕು ಗೈಸ್. ಇದೇ ಸೃಷ್ಟಿಯ ನಿಯಮ ಆಗ್ಬಿಟ್ಟೈತಿ. ನೀ ಬಿಟ್ಟಿಲ್ಲ ಅಂತಿಂತ ಉಗುರು ತೆಗಿಯಲ್ಲ.
ಏಯ್, ಈ ಕೈಯಾಗ ಅಟ್ಟ ಬಿಟ್ಟಿನಿ.
ಹಾಂ, ಇವು ಯಾರಿಗಾರು ಚೂರು ಬಗತ್ ಮಾಡಿ ನೋಡ್ರಿ, ಎಂತೆಂತ ಬಿಟ್ಟ ಉಗುರು ತೋರ್ಸ. ಇವು ಏಯ್, ಉಗುರು ಕಟ್ ಮಾಡಿ ದಾರ್ಯಾಗ ಒಗಿಬಾರ್ದಂತ, ಜಗಳ ಅಂತ, ಹೌದಾ?
ಅವನ್ನ ಯಾರು ತುಳಿತಾರಲ್ಲ, ಸೀದಾ ಕೈಯ.
ಹಾಂ. ಹಾಂ.
ಅವು ಯಾರು ತುಳಿತಾರಲ್ಲ ಅವ್ರ ಜೊತೆ ಜಗಳಕ್ಕ.
ಯಾರು ತುಳಿತಾರ ಅವ್ರ ಜೊತೆ ಜಗಳ. ಮತ್ತು ಅಕ್ಕವು, ಮತ್ತು ಅವು ಯಾರಿಗಾರ ಕಾಲಿಗೆ ಚೂಸ್ತಾವ, ಅವ್ರು ಜಗಳ ಮಾಡ್ತಾರೆ, ಯಾಕೆ ಹೋಗುದ್ರಿ ಅಂತೇಳಿ.
<laughs> ನಿನಗೆ ಉಗುರಂತ ಗೊತ್ತಾಗ್ತ ಏನು?
ಮತ್ತು ನಮ್ಮ ಮನೆ ಮುಂದೆ ಉಗಿರ್ತೀವಿ ಅಂದ್ಮೇಲೆ ನಮ್ಮ ಉಗುರಿಲ್ಲ, ಅದಕ್ಕೆ ಜಗಳ ಆಕ್ಕವು ಇಷ್ಟ.
ಸತ್ತಿಂದ ಊರು ಆರ್ಸ್ಕೊಂಬ ಅಂತ ಕಳಿಸ್ತಾರಂತ.
ಹಾಂ. ಏನ ಉಗುರ ಹಸಿ ಮಾಡಿ ಕಳಿಸ್ತಾರಂತ?
ಆರಿಸ್ಕೊಂಬ, ನಿನ್ನ ಉಗುರು ಎಲ್ಲೆಲ್ಲ ಕೊಟ್ಟು ಆರಿಸ್ಕೊಂಬ ಅಂತ ಕಳಿಸ್ತಾರಂತ.
ಅಯ್ಯೋ, ಈಕಿ ಬರೇ ಹಳ್ಳಿ ಪದ್ಧತಿ ಎಲ್ಲಿ ಬಿಡಲ್ಲ ಈಕಿ.
ಯಾರ ಹೇಳ್ಯಾರ ನನಗೂ, ಹಳ್ಳಿ ಪದ್ಧತಿ ಅಲ್ಲ, ಯಾರ ಸಾಲ್ಯಾಗ ಹುಡುಗ್ಯಾರ ಹೇಳ್ಯಾರ.
ಇಲ್ಲಿ ನೋಡಿ, ಪೂರಾ ಗಂಡಿಗೆ ಹಚ್ಚಾಗುತ್ತಿ ಒಳಗೆ.
ಹಿಂದಿನ ನೀ ಯಾಕೆ ಹಂಗೆ ಮಾಡ್ತಿ?
ಈ ಸ್ವಲ್ಪ ರಗತ್ ಬರ್ತಿತ್ತು ಎಲ್ಲ, ದಂಡಿಗೆ ಹಚ್ಚಿ ಕಟ್ ಮಾಡು. ಈಗ ಉಗುರಿನ ದಾರಿ ಹೋಗಿತ್ತಿಲ್ಲ, ಬಿಸಿಲಿಗೆ ಏನಾಗ್ಬಿಡ್ತಾವು? ಗಟ್ಟಿಯಾಗಿ ಒಣಗಿ ಗಟ್ಟಿ ಆಕ್ಕವು, ಒಂಥರ ಮುಳ್ಳಿನ ಥರ ಆಗ್ಬಿಡ್ತಾವೆ. ಮುಳ್ಳಿನ ಥರ ಅದು ಅಂದ್ರೆ ಅವ್ನ ಯಾರು ತುಳಿತಾರಿಲ್ಲ, ಅವರಿಗೆ ಗಾಯ ಆಗತ್ತೆ ಕಾಲಿಗೆ. ಸೊ ಅದಕ್ಕೆ ಏನೇನಾರು ಒಟ್ಟು ಹೇಳಿ ಕೇಸಿ ದಾರ್ಯಾಗ ಒಗಿಬಾರ್ದು ಅಂತೇಳಿ ಅಂತಾರಷ್ಟೆ. ಇನ್ಫೆಕ್ಷನ್ ಆಗುತ್ತೆ ಉಗುರು ಏನಾರು ನಟ್ಟು ಅಂದ್ರೆ, ಗೊತ್ತೈತಿಲ್ಲ? ಮುಳ್ಳಿನ ಕಡೆ ಡೇಂಜರ್ ಅದು. ನಮ್ಮ ಉಗುರು, ಕಾಲ್ನ ಉಗುರು ನಮಗೆ ತಗೊಳಕ್ಕಾಗಲ್ಲ. ಆಗುತ್ತಾ, ಆದ್ರೆ ಅಂಥ ಪರಿ ಚಂದ ತಗೊಳಕ್ಕಾಗಲ್ಲ ನಾವು. ಮೊದಲು ನಮ್ಮವ್ವ ತೆಗಿತಿದ್ಲು, ಈಗ ಸುನೀತಾ ತೆಗಿತಾಳೆ. ನಾಳೆಗೆ ನನ್ನ ಮಕ್ಕಳು ತೆಗಿತಾರೆ ಅವ್ರು ದೊಡ್ಡವರಾದ್ಮೇಲೆ. ನನಗಂತೂ ಉಗುರು ದಿನ ದಿನ ಬೆಳಿಬೇಕು ಅನ್ಸಾಕತ್ಬಿಟ್ಟೈತಿ.
ನೀ ತೆಗಿದ್ ನೋಡಿದ್ರೆ ದಿನ ದಿನ ಉಗುರು ಬೀಳ್ತಿರ್ಬೇಕು, ದಿನ ದಿನ ತೆಗಿತಿರ್ಬೇಕು. ಪುಣ್ಯ ಬರುತ್ತೆ ನಿನಗೆ ಗಂಡನ ಉಗುರು ತೆಗೆದ್ರೆ.
ನೋಡ್ರಿ ಹೆಂಗೆ ಕುಂತಾನ ಇವಾಗ. ಕೈ ಎಲ್ಲ ಉರಿಯಾಕತ್ತಾವಂತ ಊದ್ಕೋತ ಕುಂತಾನ. ಹೀಟ್ ಆಗ್ಬಿಟ್ಟೈತಲ್ಲ, ಎರಡು ಕೈ ಉರಿಯಾಕತ್ಬಿಟ್ಟಾವ. ಫೋನ್ ಹಿಡಿದಾಗವಲ್ಲಾಗೈತಾವ. ಭಾಳ ಉರಿಯಾಕತ್ತಾವನ.
ಎಸ್, ಭಾಳ ಬಳ್ಳಿನ ಸಂಧಿ ಒಳಗೆಲ್ಲ ಎಲ್ಲ ಬಗ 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 ಅನ್ನತ್ತೆ. ರಾತ್ರಿ ಮಕ್ಕೊಳಗೆ ಎಣ್ಣೆ ಹಚ್ಕೊಂಡು ಮಕ್ಕೋತೀನಿ. ಎಸ್, ಕಂಟಿನ್ಯೂ ಏನಾಗ್ಬಿಟ್ಟೈತೆ ಅಂದ್ರೆ ಒಂದೆರಡು ವ್ಲಾಗಿಗೆ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ ನಾನು. ಎಲ್ಲರೂ ಟೈಮ್ ಇಲ್ಲ ನಿಮಗೆ ಮಾತಾಡಿಲ್ಲ, ಇದು ರಿಪ್ಲೈ ಮಾಡಲ್ಲ, ರಿಪ್ಲೈ ಮಾಡಲ್ಲ ಅಂತಂದಿದ್ದು. ಸೊ ಅದಕ್ಕೆ ಏನು ಕಾರಣ ಅಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಮನ್ಯಾಗ TV ಇಲ್ಲ. ಏನಾರ ಒಂದು ಎಂಟರ್ಟೈನ್ ಏನಾರ ಹಚ್ಕೊಂಡು ಕೂಡು, ಆ TV ಅಲ್ಲಿ ಐತಿ, ನಾವು ಇಲ್ಲಿ ಐತಿ ನೋಡ್ಕೋತ ಕೂಡು ಅಂದ್ರೆ ಫೋನ್ ಅದಾವು. ಏನಾರ ಏನಾರು ನೋಡ್ಬೇಕಂದ್ರೆ ಫೋನಿಗೆ ಹೋಗ್ಬೇಕು. ಸೊ ಫೋನ್ ಕೈಯಾಗ ಹಿಡ್ಕೋತೀವಿ. ಏನಾರು ನೋಡ್ಬೇಕಂದ್ರೂ ಫೋನ್. ಆಮೇಲೆ ವ್ಲಾಗ್ ಮಾಡ್ಬೇಕು, ಅದನ್ನು ಎಡಿಟ್ ಮಾಡೋಕ್ಕಂತೂ ಒಂದು ತಾಸು ಹಿಡಿತೈತಿ. ಯಾವ ಮತ್ತು ಶಾರ್ಟ್ಸ್ ಮಾಡ್ತೀವಿ, ಶಾರ್ಟ್ಸ್ ಎಡಿಟ್ ಮಾಡೋಕೆ ಎಲ್ಲ ಬರೀ ಫೋನು ಕೈಯಾಗ ಹಿಡಿದು ಹಿಡಿದು ಏನಾಗ್ಬಿಟ್ಟೈತೆ ಅಂದ್ರೆ ಫುಲ್ ಅದು ಫೋನಿಂದ ಹೀಟೆಲ್ಲ ಕೈಯಾಗ ಸೇರಿ ಸೇರಿ ಒಂಥರ ಕೈಯೆಲ್ಲ ಎಲ್ಲ ಚರ್ಮ ಎಲ್ಲ ಉರ್ದಂಗೆ ಆಗ್ಬಿಡ್ತಾವೆ.
ತೋರಿಸು.
ತೋರ್ಸ ಕಾಣಿಸುತ್ತೆ?
ನೋಡಿ, ಸ್ವಲ್ಪ ಸ್ವಲ್ಪ ಚರ್ಮ ಸೊಲ್ದ ನೋಡಿ.
ಸುದ್ದಿಲ್ಲ ಆದ್ರೆ ಉರಿಯಾಗುತ್ತಾವು, ಬಗ ಬಗ ಉರಿಯಾಗುತ್ತಾವು. ಅದಕ್ಕೆ ಫೋನ್ ದೂರ ಇಟ್ಬಿಟ್ಟಿನಿ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಂದ್ರೆ ಸುಮ್ಮ ಕೂತ್ಬಿಡ್ತೀನಿ, ಕೈ ಹಿಡ್ಕೊಂಡು ರಿಪ್ಲೈ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದು, ನಿಮಗೆ ಸುಂತ ರಿಪ್ಲೈ ಮಾಡ್ಬೋದಲ್ಲ ಅಂತ ಅನ್ಬೋದು ನೀವು. ಆಕಿಂದ ಆಕಿಗೆ ಕೆಲಸ ವಜ್ಜಾಗಿರ್ತೈತಿ. ಇದು ನನ್ನ ಫೋನಲ್ಲ, ಹಾಂ, ಅಂದ್ರೆ ಫೋನೆಲ್ಲ ಇಸ್ಕೊತಾಳ, ಬಟ್ ಆಕಿಂದು ಒಂದು ಕೆಲಸ, ಮನ್ಯಾನ ಕೆಲಸ ಅಂತಿರ್ತಾವೆ. ರಿಪ್ಲೈ ಮಾಡಿದ್ರೆ ನಾ ಮಾಡ್ಬೇಕು. ಬಿಟ್ರೆ ಮತ್ತೆ ಕೆಲ್ಸಕ್ಕೆ ಹೋಗಿ ಬಂದು ಟೈಮೆಲ್ಲ ಸಿಗುತ್ತೆ ಗೈಸ್, ಆದ್ರೆ ಫೋನ್ ಕೈಯಾಗ ಇಟ್ಕೊಳಕ್ಕೆ ಆಗೋದಿಲ್ಲ ಅಷ್ಟೇ. ಫೋನ್ ಕೈಯಾಗ ಹಿಡಿಯೋಕೆ ಆಗೋದಿಲ್ಲ ಅಂತೇಳಿ ರಿಪ್ಲೈ ಮಾಡಿಲ್ಲ ಅಷ್ಟೇ. ಬೇಜಾರು ತಿಳ್ಕೊಬೇಡ್ರಿ ಪ್ಲೀಸ್, ದಯವಿಟ್ಟು. ಯಾರು ಜಾಸ್ತಿ ಫೋನ್ ಯೂಸ್ ಮಾಡಾಗಿದ್ರೆ ಬರೀ ರೀಲ್ಸ್ ನೋಡೋದು, ಬರೀ ಹಿಂಗೆ ಸ್ಕ್ರೋಲ್ ಮಾಡೋದು ಸ್ಕ್ರೋಲ್ ಮಾಡೋದು ಮಾಡೋದಿತ್ತಂದ್ರೆ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಕಮ್ಮಿ ಮಾಡಿರಿ. ಆದಷ್ಟು ಯಾವ್ದಾರ ಸ್ವಲ್ಪ ಲಾಂಗ್ ವಿಡಿಯೋ ಸುಮ್ಮ ದೂರ ಇಟ್ಕೇಸಿ ನೋಡುವಂಥವು ಹಿಂಗಿರಲಿ. ಹಾಗೆ ಯಾವಾಗಲೂ ಹಿಂಗೆ ಕೈಯಾಗ ಹಿಡ್ಕೋತೀವಿ ಅಂದ್ರೆ ಎಫೆಕ್ಟ್ ಆಗುತ್ತೆ. ಸೊ ನನಗೆ ಆಗೈತಿ ಸ್ವಲ್ಪ. ಇನ್ನೊಂದು ಸ್ವಲ್ಪ ಇದನ್ನ ಕಂಟಿನ್ಯೂ ಮಾಡಿದೆ ಅಂದ್ರೆ ಮತ್ತೆ ಏನಾಗುತ್ತೆ ಅಂತೇಳಿ ಭಯ ಆಗುತ್ತೈತಿ. ಇದರಿಂದ ಕಣ್ಣು ಉರಿಯಾಕತ್ಬಿಟ್ಟಾವ ನನಗೆ. ಹೀಟ್ ಇಲ್ಲಿಂದ ಇಲ್ಲಿ ಹೀಟ್ ಬರಾಕತ್ತೈತೆ ಅನ್ಸುತ್ತೆ. ಸೊ ಅದಕ್ಕೆ ಪ್ಲೀಸ್ ಎಲ್ಲರೂ ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮ ಎರಡೇ ವ್ಲಾಗಿಗೆ ನಾ ಕಮೆಂಟಿಗೆ ರಿಪ್ಲೈ ಮಾಡಿಲ್ಲ, ಉಳ್ದಿದ್ದಕ್ಕೆ ಎಲ್ಲದಕ್ಕೂ ಮಾಡೀನಿ. ಮತ್ತು ಇನ್ನೂ ಯಾವುದಕ್ಕೆ ಮಾಡಿರಲಿಲ್ಲ ಅಂದ್ರೆ ನಾ ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಿರ್ತೀನಿ, ನಾಳೆ ದಿನ ನೀವು ನೋಡ್ಕೇಸಿ ನಾಳೆಗೆ ಕಮೆಂಟ್ ಮಾಡ್ತಿರಲ್ಲ. ಸೊ ಕಮೆಂಟ್ ನೋಟಿಫಿಕೇಶನ್ ಬರಲ್ಲ ನನಗೆ. ಸೊ ಅದಕ್ಕೆ ನಾವು ಒಳಗೆ ಹೋಗೇಸಿ ನೋಡೋಕ್ಕಾಗಲ್ಲ. ಒಂದು ದಿನದ ಏನಿರ್ತೈತಿ ಅವತ್ತಿಂದ ಅವತ್ತು ನಾನು ಕಮೆಂಟಿಗೆ ರಿಪ್ಲೈ ಮಾಡಿರ್ತೀನಿ ಅಷ್ಟೇ. ಸೊ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಆಮೇಲೆ ಫೋನ್ ಒಂದು ಸ್ವಲ್ಪ ರೀಲ್ಸ್ನ ಸ್ಕ್ರೋಲ್ ಮಾಡೋದು ಬಂದ್ ಮಾಡಿರಿ, ಒಂದು ಸ್ವಲ್ಪ ದೂರ ಇರಲಿ ಎಲ್ಲ. ಬರ್ಬರ್ತಾ ಫೋನ್ ಭಾಳ ಡೇಂಜರ್ ಆಗ್ಬಿಡ್ತಾವೆ.
ಏನಾರ ಕೆಲಸ ಐತೆ ನಿಂದು ಸಾದ?
ಇಲ್ಲ.
ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಬೇಕು. ಈಗ ಏನು ಮಾಡಲಿಲ್ಲ ಬಾ, ಹಚ್ತೀನಿ ಬಾ. ಎಷ್ಟು ತಂಪಾಗತ್ತೆ ಬಾ ಅದು. ಕೊಬ್ಬರಿ ಎಣ್ಣೆ ಹಚ್ಬೇಕು.
ಇಲ್ಲಿ.
ತಡಿ ಹಿಂಗಡಿ ತಡಿ, ಕೈ ಹಾಕೊಂಡು ಹಚ್ತೀನಿ. ಅಲ್ಲ, ಅಲ್ಲೆಲ್ಲ ಸಂಧ್ಯಾಗೆಲ್ಲ ಇದಾಗ್ಬೇಕಲ್ಲ.
ಪತಿ ಸೇವೆ ಸತಿಯು ಮಾಡಲು ಇವಳೇ ಎಲ್ಲರಿಗೂ ಸ್ಫೂರ್ತಿ.
ಕೈಯ ಇಲ್ಲ, ನಾನು ಅವಾಗ ನನಗೂ ಹಿಂಗೆ ಉರಿತಿತ್ತಲ್ಲ ಯಾವಾಗ, ನಾ ಏನು ಮಾಡ್ತಿದ್ದೆ ಗೊತ್ತಾನ?
ಹ್ಞೂ. ಹ್ಞೂ. ಹ್ಞೂ.
ಕೆವಸ್ತ್ರ ನೀರೊಳಗೆ ತೊಯ್ಸ್ತಿದ್ನೆ, ತಂಪು ಮಾಡ್ತಿದ್ನೆ, ತಂಪು ಮಾಡಿ ಹಿಂಗೆ ಸುತ್ಕೊಂಡು ಕುಂದಿರ್ತಿದ್ದೆ.
ಹ್ಞೂ. ಯಾಕಂದ್ರೆ ಒಬ್ಬೊಬ್ಬರು ಇದು ಸಿಸ್ಟಮ್ ಯೂಸ್ ಮಾಡ್ತಾರೆ, ಲ್ಯಾಪ್ಟಾಪ್ ಯೂಸ್ ಮಾಡ್ತಾರೆ. ಬಟ್ ನಮ್ಮದು ಏನು ಮಾಡಿದ್ರು ಫೋನಾಗೆ ಮಾಡಬೇಕು. ಒಬ್ಬೊಬ್ರಂತೂ ಎಡಿಟ್ರುಗಳನ್ನ ಸಪ್ರೇಟ್ ಇಟ್ಬಿಟ್ಟಿರ್ತಾರೆ, ಎಡಿಟ್ರ್ ಅಂತಲೇ ಇರ್ತಾರೆ ಅವರು. ನಮ್ದು ಹಂಗಿಲ್ಲ, ಶೂಟು ನಾವೇ, ಎಡಿಟು ನಾವೇ, ಟೋಟಲಿ ಎಲ್ಲ ನಾವೇ ಮಾಡ್ಬೇಕಾಗತ್ತೆ. ಅದು ಫೋನ್ ಒಳಗೆ ಕೈಯಾಗ ಹಿಡ್ದು ಹಿಡ್ದು. ಸೊ ಉರಿದು ಕಾಮನು. ನಿಮಗೂ ಆಗಿರ್ತೈತಿ ಅನುಭವ ಏನೇನು?
ಫೋನ್ ಜಾಸ್ತಿ ಮಾಡೋರಿಗೆ ಆಗಿರ್ತೈತಿ ಎಲ್ಲರಿಗೆ.
ಫೋನ್ ಜಾಸ್ತಿ ಯಾರ್ಯಾರು ನೋಡ್ತಿರ್ತೀನಿ ಎಲ್ಲ ಅನುಭವ ಆಗಿರ್ತೈತಿ, ಕೈ ಸುಡ್ತಿರ್ತಾವೆ ಅಂತೇಳಿ. ಆದ್ರೆ ಈಗಿನ ಫೋನ್ ಅಂತೂ ಸ್ವಲ್ಪ ಜಾಸ್ತಿ ಹೀಟ್ ಆಗುತ್ತವು. ಏನು ಯಾವಾಗ ಕೈಯಾಗ ಬ್ಲಾಸ್ಟ್ ಆಕ್ಕೋ ಹೇಳಕ್ಕೆ ಬರೋಂಗಿಲ್ಲ. <laughs> ಅದ ಸ್ವಲ್ಪ. ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಈಗ ಡಿಸ್ಟರ್ಬ್ ಮಾಡಬಾರ್ದಂತ ತಿನ್ನಾಗ ನೋಡಿ ಹಾಳಿ ಪಾಳಿ ನೆಪ್ಪುದಕ್ಕೆ. ನಿಮ್ಮ ಮನ್ಯಾಗ ಅಂತ ಒಂದು ಇರ್ತಾವೆ, ಏನ್ರ ಕಮೆಂಟ್ ಮಾಡಿ, ನಮ್ಮ ಮನ್ಯಾಗ ಒಂದು ಐತೆ ಅಂತೇಳಿ. ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತಾ ಇರಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.